ನಮಸ್ಕಾರ ಸ್ನೇಹಿತರೆ, ನಿಮ್ಮೆಂದು ಹೆಲ್ತ್ ಟಿಪ್ಸ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಸೇಬಿನ ದಿನಸಿ ಉಪಯೋಗಿಸುವ ಪ್ರಯೋಜನಗಳ ಬಗ್ಗೆ ಮಾತಾಡ್ತೀವಿ. ಅಂದರೆ ಪ್ರತಿದಿನ ಸೇಬು ತಿನ್ನುವುದರಿಂದ ನಮ್ಮ ಹೆಲ್ತ್ಗೆ ಮತ್ತು ಬ್ಯೂಟಿಗೆ ಎಷ್ಟು ಒಳ್ಳೆಯದು ಎಂಬುದನ್ನು ತಿಳಿಯೋಣ. ಸೇಬು ಪರಿಚಯ. ಸೇಬು ಒಂದು ಜನಪ್ರಿಯ ಫಲವಾಗಿದೆ. ಇದರಲ್ಲಿ ಪೋಷಕತತ್ವ, ವಿಟಮಿನ್ಸ್ ಮತ್ತು ಆಂಟಿಆಕ್ಸಿಡೆಂಟ್ಸ್ ತುಂಬಾ ಒಳ್ಳೆಯ ಪ್ರಮಾಣದಲ್ಲಿ ಇರುತ್ತವೆ. ಪ್ರತಿದಿನ ಒಂದು ಸೇಬು ತಿಂದರೆ ಡಾಕ್ಟರ್ ದೂರವಾಗುತ್ತಾನೆ ಎಂಬ ಪ್ರಸಿದ್ಧ ಮಾತಿದೆ. ಇದಕ್ಕೆ ಕಾರಣ ಏನು ನೋಡೋಣ. ಆರೋಗ್ಯಕ್ಕಾಗಿ ಸೇಬಿನ ಪ್ರಯೋಜನಗಳು. ಒಂದು, ಹೃದಯ ಆರೋಗ್ಯ. ಸೇಬಿನಲ್ಲಿರುವ ಸೊಲಬಲ್ ಫೈಬರ್, ಪೆಕ್ಟಿನ್ ನಮ್ಮ ಹೃದಯಕ್ಕೆ ತುಂಬಾ ಒಳ್ಳೆಯದು. ಇದು ಕೊಲೆಸ್ಟರಾಲ್ನು ತಗ್ಗಿಸಲು ಸಹಾಯ ಮಾಡುತ್ತದೆ. ಹೀಗಾಗಿ ಹೃದಯ ಸಂಬಂಧಿ ಕಾಯಿಲೆಗಳ ಅಪಾಯ ಕಡಿಮೆಯಾಗುತ್ತದೆ. ಎರಡು, ಹಜಮೆಗೆ ಸಹಾಯ. ಸೇಬಿನಲ್ಲಿ ಡಯಟರಿ ಫೈಬರ್ ಹೆಚ್ಚು ಇರುತ್ತದೆ. ಇದು ಹಜಮೆಗೆ ಸಹಾಯ ಮಾಡುತ್ತೆ, ಕಾನ್ಸ್ಟಿಪೇಷನ್ ಸಮಸ್ಯೆ ತಪ್ಪಿಸುತ್ತೆ. ಮೂರು, ಕ್ಯಾನ್ಸರ್ ಮತ್ತು ಡಯಾಬಿಟಿಸ್ ತಡೆಗೆ ಸಹಾಯ. ಸೇಬಿನಲ್ಲಿ ಆಂಟಿಆಕ್ಸಿಡೆಂಟ್ಸ್ ಇರುವುದರಿಂದ ಫ್ರೀ ರ್ಯಾಡಿಕಲ್ಸ್ ನಿಂದ ದೇಹ ರಕ್ಷಣೆಯಾಗುತ್ತದೆ. ಪರಿಣಾಮವಾಗಿ ಕ್ಯಾನ್ಸರ್ ಮತ್ತು ಡಯಾಬಿಟಿಸ್ ಆಗೋ ಅಪಾಯ ಕಡಿಮೆಯಾಗುತ್ತದೆ. ನಾಲ್ಕು, ಮಿದುಳಿನ ಕಾರ್ಯಕ್ಷಮತೆ ಸುಧಾರಣೆ. ಸೇಬು ತಿನ್ನುವುದರಿಂದ ಕಾನ್ಸಂಟ್ರೇಷನ್ ಮತ್ತು ಮೆಮೊರಿ ಇಂಪ್ರೂವ್ ಆಗುತ್ತವೆ. ಹೀಗಾಗಿ ಸ್ಟೂಡೆಂಟ್ಸ್ಗಾಗಿ ಪ್ರತಿದಿನ ಸೇಬು ತಿನ್ನೋದು ಬಹಳ ರೆಕಮೆಂಡ್ ಮಾಡುತ್ತಾರೆ. ಸೌಂದರ್ಯಕ್ಕಾಗಿ ಸೇಬಿನ ಪ್ರಯೋಜನಗಳು. ಒಂದು, ಚರ್ಮದ ಆರೋಗ್ಯ. ಸೇಬಿನಲ್ಲಿ ವಿಟಮಿನ್ ಎ ಮತ್ತು ಆಂಟಿಆಕ್ಸಿಡೆಂಟ್ಸ್ ಇದ್ದು ಚರ್ಮಕ್ಕೆ ತಾಜಾತನವನ್ನು ನೀಡುತ್ತದೆ. ಕಾಲೇಜನ್ ಸಿಂಥೆಸಿಸ್ ಪ್ರಾಸೆಸ್ ಪ್ರಮೋಟ್ ಆಗಿ ಚರ್ಮ ಗ್ಲೋಯಿಂಗ್ ಆಗುತ್ತದೆ, ರಿಂಕಲ್ಸ್ ಕಡಿಮೆಯಾಗುತ್ತವೆ. ಎರಡು, ಎನರ್ಜಿ ಮತ್ತು ವಿಟಾಲಿಟಿ. ಸೇಬಿನಲ್ಲಿ ನ್ಯಾಚುರಲ್ ಶುಗರ್ಸ್, ಫ್ರಕ್ಟೋಸ್ ಮತ್ತು ಗ್ಲೂಕೋಸ್ ಇರುತ್ತದೆ. ಇವು ಎನರ್ಜಿ ಲೆವೆಲ್ ಬೂಸ್ಟ್ ಮಾಡುತ್ತವೆ, ವರ್ಕ್ ಎಫಿಷಿಯನ್ಸಿ ಹೆಚ್ಚಾಗುತ್ತೆ. ಮೂರು, ದೇಹ ಡಿಟಾಕ್ಸಿಫಿಕೇಶನ್. ಸೇಬಿನ ಫೈಬರ್ ಮತ್ತು ವಾಟರ್ ಕಾಂಟೆಂಟ್ ದೇಹ ಡಿಟಾಕ್ಸಿಫಿಕೇಶನ್ ಪ್ರಾಸೆಸ್ಗೆ ಸಹಾಯ ಮಾಡುತ್ತವೆ. ಇದು ಇಂಟರ್ನಲ್ ಕ್ಲಿಯನ್ಸಿಂಗ್ ಎಫೆಕ್ಟ್ ಅನ್ನು ಒದಗಿಸುತ್ತದೆ. ಸೇಬು ತಿನ್ನುವ ವಿಧಾನಗಳು. ದಿನಕ್ಕೆ ಒಂದು ಸೇಬು ನೇರವಾಗಿ ತಿನ್ನಬಹುದು. ಸೇಬು ಜ್ಯೂಸ್ ಮಾರ್ನಿಂಗ್ ಟೈಮ್ನಲ್ಲಿ ತಿನ್ನಬಹುದು. ಸೇಬು ಸ್ಯಾಲಾಡ್ಗಳಲ್ಲಿ ಸೇರಿಸಬಹುದು. ಸೇಬು ಸ್ಮೂಥಿ ರೂಪದಲ್ಲಿ ಹೆಲ್ತ್ ಡ್ರಿಂಕ್ ಆಗಿ ತಿನ್ನಬಹುದು. ಗಮನಿಸಬೇಕಾದುದು, ಸೇಬು ತಿನ್ನುವ ಮೊದಲು ಚೆನ್ನಾಗಿ ತೊಳೆಯಬೇಕು. ಚರ್ಮ ಸಹಿತ ಸೇಬು ತಿನ್ನುವುದು ರೆಕಮೆಂಡ್ ಮಾಡುತ್ತಾರೆ. ಹೀಗಾಗಿ ಪ್ರತಿದಿನ ಸೇಬು ಆಹಾರದಲ್ಲಿ ಸೇರಿಸಿಕೊಳ್ಳುವುದು ತುಂಬಾ ಉಪಯುಕ್ತ. ಹೆಲ್ತ್ ಮತ್ತು ಬ್ಯೂಟಿ ಎರಡಕ್ಕೂ ಬಹಳ ಒಳ್ಳೆಯದು. ನಿಮ್ಮ ದೈನಂದಿನ ಆಹಾರದಲ್ಲಿ ಸೇಬು ಸೇರಿಸಿ, ತೂಕ ನಿಯಂತ್ರಿಸಿ, ಗ್ಲೋಯಿಂಗ್ ಸ್ಕಿನ್ ಮತ್ತು ಡಿಸೀಸ್ ಫ್ರೀ ಲೈಫ್ ಎಂಜಾಯ್ ಮಾಡೋಣ. ನಮ್ಮ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಶೇರ್ ಮಾಡಿ. ಮತ್ತೆ ಒಂದು ಹೊಸ ಹೆಲ್ತ್ ಟಿಪ್ ವಿಡಿಯೋ ಜೊತೆ ಮತ್ತೆ ಬರುತ್ತೀವೆ. ಧನ್ಯವಾದಗಳು. ನಮಸ್ಕಾರ.